ಹೊಸಬರಿದ್ದೀರಿ, ಹೊಲಿಗೆ ಬರೋದಿಲ್ಲ ಅಂತ ಅನ್ನೋರಿಗೆ ಇಲ್ಲಿ ಒಂದು ಸಿಂಪಲ್ ಕಟಿಂಗ್ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ SKIRT ಮತ್ತು TOPಗಳನ್ನು ಯಾವ ರೀತಿ ನಾವು ಹೊಲಿಬೋದು ಅಂತ ಒಂದು ಅಂದಾಜಿನ ಮೇಲೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಮೆಜರ್ಮೆಂಟ್ಗೋಸ್ಕರ ಈ ರೀತಿ ಇಂಚಿ ಟೇಪ್ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ A4 sheet paper ತೊಗೊಂಡಿದ್ದೀನಿ. A4 sheet ಯಾಕೆ ತೊಗೊಂಡಿದ್ದೀನಿ ಅಂತಂದರೆ, ನಾನು ಇಲ್ಲಿ ನಿಮಗೆ ತೋರಿಸುವಂಥ ಏನು ಕಟ್ಟಿಂಗ್ ಇರುತ್ತೆ ತುಂಬ ಕ್ಲಿಯರಾಗಿ ಕಾಣಿಸ್ಲಿ ಅಂತ. ನ್ಯೂಸ್ ಪೇಪರ್ ಆದರೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಹೀಗಾಗಿ ನಾನು A4 sheet ತೊಗೊಂಡಿದ್ದೀನಿ. ಒಂದೇ ಒಂದು A4 ಶೀಟಿಂದ ನೀವು ತುಂಬ ಸಿಂಪಲ್ ಆಗಿ ನೀವಿಲ್ಲಿ ಒಂದು ಟಾಪು ಮತ್ತು ಸ್ಕರ್ಟನ್ನು ಈಸಿ ಕಟ್ ಮಾಡ್ಕೋಬೋದು. ಮತ್ತು ಮೆಜರ್ಮೆಂಟ್ಗೋಸ್ಕರ ನಾನಿಲ್ಲಿ ಈ ರೀತಿ ಟೇಪ್ ಯೂಸ್ ಮಾಡಿದ್ದೀನಿ. ಎಷ್ಟೆಷ್ಟು ಯೂಸ್ ಮಾಡಿದ್ದೀನಿ ಅಂತ ಜಸ್ಟ್ ಇಲ್ಲಿ ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಒಂದೇನು ಮೆಜರ್ಮೆಂಟ್ಗೋಸ್ಕರ ಟೇಪನ್ನು ಯೂಸ್ ಮಾಡ್ತೀವಿ. ಈ ಟೇಪಲ್ಲಿ ನಾವು ಒಂದು ಕಡೆಯಿಂದ ನೋಡಿದರೆ ಇಲ್ಲಿ ಬ್ಲೂ ಕಲರ್ ಇದೆಯಲ್ವಾ, ಸೊ ಇಲ್ಲಿ ನೋಡಿದರೆ ಇದು ನಾವು ಸೆಂಟಿಮೀಟರಲ್ಲಿ ನಾವು ಇದನ್ನ ಕೌಂಟ್ ಮಾಡ್ತಾ ಹೋಗ್ತೀವಿ. ಇದು ಸ್ವಲ್ಪ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಇದು ಸೆಂಟಿಮೀಟರು. ಆ್ಯಂಡ್ ಇಂಚ್ ಬಗ್ಗೆ ಹೇಳೋದಾದರೆ, ಸೊ ಈ ರೀತಿ ನಾವು ಹೋದರೆ ಈ ಒಂದು ವೈಟ್ ಪಟ್ಟಿ ಏನಿರುತ್ತೆ ಇದು ಇಂಚ್ ಒಂದು ನಾವು ಮೆಜರ್ಮೆಂಟ್ ತಗೋತೀವಿ. ನಾನು ಇವಾಗ ಇಂಚ್ ಪ್ರಕಾರನೇ ಹೇಳ್ತಾ ಇದ್ದೀನಿ. ನಾನು 6 ಇಂಚ್ ತಗೋತಾ ಇದ್ದೀನಿ. ಓಕೆ, ಸೊ ಕೇವಲ ಒಂದೇ ಒಂದು ಅಳತೆ ತೊಗೊಂಡ್ಬಿಟ್ಟು ಟಾಪು ಸ್ಕರ್ಟು ನಾವು ಸಿಂಪಲ್ಲಾಗಿ ಕಟಿಂಗ್ ಮಾಡ್ಕೋಬೋದು. ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು A4 ಶೀಟನ್ನು ಮಧ್ಯದಲ್ಲಿ ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದಾದಮೇಲೆ ನೀವು ಕೂಡ ಸೇಮ್ ಇದೇ ರೀತಿ ಪೇಪರ್ ಕಟಿಂಗ್ ಮಾಡಿ ಮೊದಲು. ಸೊ ಇಲ್ಲಿ ನಂತರ ಇಲ್ಲಿ ನಾವೇನು ನೋಡ್ಕೊಂಡು ಮಧ್ಯದಲ್ಲಿ ನಾವು ಇದನ್ನು ಕಟ್ ಮಾಡ್ಕೋತೀವಿ. ಎರಡೂ ಕೂಡ ಮೆಜರ್ಮೆಂಟು ಸೇಮ್ ಇರಬೇಕು. A4 sheet ಇರುತ್ತಲ್ವ, ಅದನ್ನೇ ಯೂಸ್ ಮಾಡಿ. ಮೊದಲು ಒಂದು ಈ ರೀತಿ ಒಂದು ನಾರ್ಮಲ್ ಕಟಿಂಗ್ ಮಾಡಿಬಿಟ್ಟು ನೋಡಿ, ಸರಿಯಾಗಿ ಬಂದರೆ ಸೊ ನಂತರ ನೀವು ನೆಕ್ಸ್ಟು ಒಂದು ಬಟ್ಟೆ ಕಟಿಂಗ್ನ ಮಾಡ್ಕೋಬೋದು. A4 ಶೀಟಿದ್ದು ಮಧ್ಯದಲ್ಲಿ ನಾನು ಈ ರೀತಿ ಪೇಜ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಜರ್ಮೆಂಟ್ ಪ್ರಕಾರ ಹೇಳಿದ್ರೆ ಮಧ್ಯದಲ್ಲಿ ಕರೆಕ್ಟಾಗಿ ನೋಡಿ ಜಸ್ಟ್ ಕಟ್ ಮಾಡಿ ಇಟ್ಕೊಳ್ಳಿ. ಸೊ ಎರಡೂ ಸರಿ ಸಮಾನ ಆಗಿರಬೇಕು. ಆ್ಯಂಡ್ ಇವಾಗ ಒಂದನ್ನು ನಾನು ಈ ರೀತಿ ಮಧ್ಯದಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಬಟ್ ಈ ರೀತಿ ಮಾಡಿದರೆ ನಮಗೆ ಸ್ವಲ್ಪ ಅಳತೆ ಹೆಚ್ಚು ಕಡಿಮೆ ಬರುತ್ತೆ. ಹೀಗಾಗಿ ನಾವೇನು ಮಾಡ್ಬೇಕಂದ್ರೆ ಫಸ್ಟಿಗೆ ಸ್ಕ್ವೇರು ಅಂದರೆ ಚೌಕಾಕಾರದಲ್ಲಿ ಕಟ್ ಮಾಡ್ಕೋಬೇಕು. ಹೀಗಾಗಿ ನಾನಿಲ್ಲಿ ಫಸ್ಟು ಒಂದು ತುಣುಕನ್ನು ತೊಗೊಂಡ್ಬಿಟ್ಟು ನೋಡ್ತಾ ಇದ್ದೀರಾ, ಈ ರೀತಿ ಮೊದಲು ಈ ರೀತಿ ಮಧ್ಯದಲ್ಲಿ ಫೋಲ್ಡ್ ಮಾಡ್ತೀನಿ, ನಂತರ ಈ ರೀತಿ ಸೆಕೆಂಡ್ ಫೋಲ್ಡಿಂಗ್ ಮಾಡ್ತಾ ಇದ್ದೀನಿ. ಇನ್ನೊಂದು ಸಾರಿ ನಾನು ನಿಮಗೆ ತೋರಿಸ್ತೀನಿ ನೋಡಿ ಈ ರೀತಿ. ಓಕೆ, ಸೊ ಇದನ್ನು ಮಧ್ಯದಲ್ಲಿ ಈ ರೀತಿ ಮಾಡಿ, ಈ ರೀತಿ ಮಾಡಿದರೆ ನಮಗೆ ಸ್ಕ್ವೇರ್ ಶೇಪಲ್ಲಿ ಇದು ಬರುತ್ತೆ. ನಂತರ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ಸೈಡ್ ಮಾಡಿ. ಸೊ ಇವಾಗ ನೋಡ್ತಾ ಇದ್ದೀರಾ, ಸ್ಕ್ವೇರ್ ಶೇಪಲ್ಲಿ ನಮ್ಗೆ ಇವಾಗ ಕರೆಕ್ಟಾಗಿ ಈ ಒಂದು A4 ಶೀಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಓಕೆನಾ? ಸೊ ಇದು ಎರಡನೇ ಹಂತ. ಸೊ ಇವಾಗ ನಾವೇನು ಮಾಡಬೇಕು ಅಂದರೆ ನೆಕ್ಸ್ಟು ಸೇಮ್ ಇದನ್ನು ಕೂಡ ಅದೇ ರೀತಿಯೇ ಕಟ್ ಮಾಡ್ಕೋಬೇಕು. ನಮಗೆ ಇದು ಚೌಕಾಕಾರದಲ್ಲಿ ಬೇಕು. ನಾವು ಇಂಚ್ ಬಗ್ಗೆ ಹೇಳೋದಾದರೆ 6 ಇಂಚನ್ನು ಓಕೆ ಸೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 6 ಇಂಚು 4 ಕಡೆ ಬರಬೇಕು, ಆ ರೀತಿ ನಾನು ಇಲ್ಲಿ ಅಳತೆ ತೊಗೊಂಡಿದ್ದೀನಿ. ಓಕೆ, ಉದ್ದಕ್ಕೆ 6 ಇಂಚು, ಅಗಲಕ್ಕೆ 6 ಇಂಚು, ಆ ರೀತಿ ಸ್ಕ್ವೇರಲ್ಲಿ ಈ ರೀತಿ ಚೌಕಾಕಾರದಲ್ಲಿ ನಮಗೆ ಪೇಪರ್ ಕಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ ಅಳತೆ ಪ್ರಕಾರ ಹೇಳೋದಾದರೆ. ಸೊ ಇವಾಗ ಎರಡು ಪೀಸು ರೆಡಿಯಾಗಿದೆ. ಇವಾಗ ನಾವು ಇದನ್ನು ಸಿಂಪಲ್ಲಾಗಿ ಸ್ಕರ್ಟು ಮತ್ತು ಟಾಪ್ ಕಟ್ಟಿಂಗ್ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಿ 6 ಇಂಚು ನಾನು ಇಲ್ಲಿ ತೊಗೊಂಡಿದ್ದೀನಿ. ಓಕೆ, ಸೊ ನೀವು ಕೂಡ ಸೇಮ್ ಇದೇ ರೀತಿಯೇ 6 ಇಂಚ್ ಇದೆಯೋ ಇಲ್ವೋ ಅಂತ ಒಂದು ಸಾರಿ ಚೆಕ್ ಮಾಡಿ. ಓಕೆ, ಸೊ ಇವಾಗ ಇದು ಕರೆಕ್ಟಾಗಿ 6-6 ಇಂಚ್ ಅಂತ ಸ್ಕ್ವೇರ್ ಆಗಿ ತಗೊಂಡಿದ್ದೀನಿ. ಇದು ಇವಾಗ ಕ್ಲಿಯರ್ ಆಯಿತು. ಮೇನ್ ಇದು ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಪೇಪರ್ ಕಟ್ಟಿಂಗ್ ಏನು ನಾವು ಬಟ್ಟೆ ಕಟ್ಟಿಂಗ್ ಮಾಡ್ತೀವಲ್ಲ, ಚೆನ್ನಾಗಿ ಫಿನಿಶಿಂಗ್ ಬರೋದಿಲ್ಲ. ಸೊ ಮೇನ್ ಇದು ಕರೆಕ್ಟ್ ಇರಬೇಕು. ಇವಾಗ ಮೊದಲು ನಾನು ನೋಡಿ ಈ ರೀತಿ ಮಧ್ಯದಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇವಾಗ ಮಧ್ಯದಲ್ಲಿ ಫೋಲ್ಡ್ ಇನ್ನೊಂದು ಸಾರಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡಬೇಕು. ಮೊದಲು ನಾವು SKIRT ಕಟ್ ಮಾಡ್ತಾ ಇದ್ದೀನಿ, ನಂತರ ಸೆಕೆಂಡ್ ಸ್ಟೆಪ್ಪು ಈ ರೀತಿ ಫೋಲ್ಡಿಂಗ್ ಮಾಡಬೇಕು. ನೋಡಿ, ಇದು ಸೆಕೆಂಡ್ ಸ್ಟೆಪ್ಪು. ನಂತರ ಪಕ್ಕದಲ್ಲಿರೋದನ್ನು ಕೂಡ ಸೇಮ್ ಅದೇ ಒಂದು ಇದನ್ನು ಫಾಲೋ ಮಾಡಬೇಕು ಪ್ರೊಸೀಜರ್ನ. ಓಕೆ, ಸೊ ನೋಡಿ ನಾನು ಸ್ವಲ್ಪ ಕ್ಲಿಯರಾಗಿ ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಬೇಕು. ಓಕೆನಾ? ಸೊ ಇವಾಗ ಮೇಲ್ಗಡೆ ಸ್ವಲ್ಪ ನಾವು ಕಟ್ ಮಾಡಬೇಕು, ಕೆಳಗಡೆ ಕೂಡ ನಾವು ಅಂಬ್ರೆಲಾ ಶೇಪಲ್ಲಿ ಕಟ್ ಮಾಡಬೇಕು. ಹೇಗೆ ಮಾಡೋದಂತ ತೋರಿಸ್ತೀನಿ. ಸ್ವಲ್ಪ ಜನರಿಗೆ ಕನ್ಫ್ಯೂಷನ್ ಆಗ್ಬೋದು ಅಂತ ಹೇಳ್ಬಿಟ್ಟು ಮತ್ತೊಂದು ಸಾರಿ ತೋರಿಸಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿದ್ದೀನಿ, ನಂತರ ಈ ರೀತಿ ಈ ರೀತಿ. ಓಕೆ, ಸೊ ಇವಾಗ ಇಲ್ಲಿಗೆ ಫೋಲ್ಡು ಕಂಪ್ಲೀಟ್ ಆಯಿತು. ಇವಾಗ ಕಟಿಂಗ್ ಹೇಗೆ ಮಾಡೋದು? ಕಟಿಂಗ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಪೆನ್ನಿಂದ ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ರೌಂಡ್ ಶೇಪಲ್ಲಿ ಕಟ್ ಮಾಡಬಾರ್ದು. ಮೇಲ್ಗಡೆ ತುದಿನ ತುಂಬ ಚಿಕ್ಕ ಒಂದು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಕೆಳಗಡೆ ಕೂಡ ನೀವು ಒಂದು ಈ ರೀತಿ ರೌಂಡ್ ಶೇಪಲ್ಲಿ ಈ ರೀತಿ ಪೆನ್ ಮಾರ್ಕನ್ನು ಮಾಡ್ಕೊಳ್ಳಿ. ಹೊಸಬರು ಇದ್ದವ್ರಿಗೆ ನಾನು ಹೇಳ್ತಾ ಇರೋದು. ಓಕೆ, ಯಾಕಂದರೆ ಹೊಸಬರಿಗೆ ಸ್ವಲ್ಪ ಕನ್ಫ್ಯೂಷನ್ ತುಂಬ ಜಾಸ್ತಿ ಇರುತ್ತೆ. ಹೀಗಾಗಿ ಪೇಪರ್ ಕಟ್ಟಿಂಗು ನೀವು ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿದ ಮೇಲೆ ಬಟ್ಟೆ ಕಟ್ಟಿಂಗ್ನ ಮಾಡಿ. ಸೊ ಇವಾಗ ನಾನಿಲ್ಲಿ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಮೇಲ್ಗಡೆ ರೌಂಡ್ ಶೇಪಲ್ಲಿರೋದನ್ನು ಕಟ್ ಮಾಡಬೇಕು ಆ್ಯಂಡ್ ಕೆಳಗಡೆ ಕೂಡ ರೌಂಡ್ ಶೇಪಲ್ಲಿ ಮಾಡಿರೋದನ್ನು ಕಟ್ ಮಾಡಬೇಕು. ಇವಾಗ ಕಟ್ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿ ಸ್ವಲ್ಪ ನಿಧಾನ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ಕೆಳಗಡೆ ಕೂಡ ನೋಡ್ತಾ ಇದ್ದೀರಿ, ಇಲ್ಲಿ ಇದನ್ನು ಕೂಡ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಈ ರೀತಿ. ಓಕೆ, ಸೊ ಒಂದು ಬಿಟ್ಟು ಎರಡು ಸಾರಿ ಮಾಡಿದರೆ ತಾನೇ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಭಯ ಪಟ್ವಿ ಅಂದರೆ ಏನೂ ಕಲಿಯೋಕ್ಕಾಗಲ್ಲ. ಇವಾಗ ಇದು ಈ ರೀತಿ ಇದೆ. ಸ್ವಲ್ಪ ಶೇಪ್ ಇದು ಕರೆಕ್ಟ್ ಇಲ್ಲ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ನೀವು ಇದನ್ನು ನೀಟ್ ಆ್ಯಂಡ್ ಕ್ಲೀನಲ್ಲಿ ಕಟ್ ಮಾಡ್ಕೊಳ್ಳಿ. ಓಕೆನಾ? ಸೊ ಇವಾಗ ಮೇಲ್ಗಡೆ ಕೂಡ ನಾನು ನೋಡಿ ಈ ರೀತಿ ಇವಾಗ ಇದು ಶೇಪ್ ಕರೆಕ್ಟಾಗಿ ಬಂದಿದೆ. ಸೊ ಜಸ್ಟ್ ಇದನ್ನು ಓಪನ್ ಮಾಡೋಣ. ಓಕೆ, ನೋಡಿ ಇದು ಇವಾಗ ನಮ್ಮದು SKIRT ರೆಡಿ ಆಯಿತು. ಸೊ ಈ ರೀತಿ ನೀವು ಬೇಬಿ ಫ್ರಾಕ್ಗಳನ್ನು ಕೂಡ ಮನೆಯಿಂದಲೇ ಹೊಲಿಬೋದು ಆ್ಯಂಡು ಬೇಕಂದರೆ ಸೆಲ್ ಔಟ್ ಕೂಡ ಮಾಡ್ಬೋದು. ಬಟ್ ಆದರೆ ಬಟ್ಟೆ ಕ್ವಾಲಿಟಿ ಚೆನ್ನಾಗಿರಬೇಕು ಆ್ಯಂಡ್ ಮಾರ್ಕೆಟಿಂಗಲ್ಲಿ ಕಾಂಪಿಟೇಟಿವ್ ಏನು ತುಂಬ ಫ್ರಾಕ್ಗಳು ಇವಾಗ ಮಾರ್ತಾ ಇದ್ದಾರೆ, ಅದನ್ನ ನೋಡ್ಕೊಂಡು ಅದೇ ರೀತಿ ನೀವು ಕೂಡ ರೆಡಿ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ ಎರಡನೇದು ಟಾಪ್ ಕಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಈ ರೀತಿ ಫೋಲ್ಡ್ ಮಾಡಬೇಕು. ಓಕೆ, ಚೌಕಾಕಾರದಲ್ಲಿ ಫೋಲ್ಡ್ ಮಾಡಬೇಕು ಸಿಂಪ್ಲಿ. ಓಕೆ, ಸೊ ಇವಾಗ ಇದನ್ನು ಮೇಲ್ಗಡೆ ನೋಡ್ತಾ ಇದ್ದೀರಾ, ನಾರ್ಮಲಿ ಇವಾಗ ಮತ್ತೆ ಒಂದು ತ್ರಿಕೋನ ಇದರಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಓಕೆ, ಗೊತ್ತಾಯ್ತಲ್ವಾ? ಸೊ ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇಲ್ಲಿ ಏನು ಮಾಡಬೇಕು ಅಂತಂದರೆ ಸಿಂಪ್ಲಿ ಫೋನ್ ಇದು ಪೆನ್ನಿಂದ ಮಾರ್ಕ್ ಮಾಡಬೇಕು, ನಂತರ ಕಟಿಂಗ್ ಮಾಡ್ಕೋಬೇಕು. ಓಕೆನಾ? ಸೊ ಇಲ್ಲಿ ಸಿಂಪ್ಲಿ ನಾನಿವಾಗ ಒಂದು ಅಂಬ್ರೆಲಾ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾರ್ಕ್ ಮಾಡಿದ್ದೀನಿ ಅಂತ. ಮೇಲ್ಗಡೆ ನೋಡಿ ಸೇಮ್ ಅದೇ ರೀತಿಯೇ ಕಟ್ ಮಾಡ್ತಾ ಇದ್ದೀನಿ, ಫಸ್ಟ್ ಏನು ಕಟ್ ಮಾಡಿದ್ವಲ್ಲ ಅದೇ ರೀತಿಯೇ. ಸೊ ಇದನ್ನು ಮೇಲ್ಗಡೆ ಶೇಪನ್ನು ಈ ರೀತಿ ಕಟ್ ಮಾಡಬೇಕು. ಇದು ನಾನು ಟಾಪ್ ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ. ಫಸ್ಟ್ ಕಟ್ ಮಾಡಿರೋದು SKIRT. ಓಕೆನಾ? ಸೊ ಇವಾಗ ಇದನ್ನು ಕೆಳಗಡೆ ರೌಂಡ್ ಶೇಪಲ್ಲಿ ಕಟ್ ಮಾಡೋಣ ಈ ರೀತಿ. ಓಕೆ, ಸೊ ಇವಾಗ ಇನ್ನೊಂದು ಕಟ್ಟಿಂಗ್ ಮಾಡಬೇಕಿಲ್ಲಿ ಮಧ್ಯದಲ್ಲಿ ಸ್ವಲ್ಪ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ರೌಂಡ್ ಶೇಪಲ್ಲಿ ಅದನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ನೋಡಿ ಮಧ್ಯದಲ್ಲಿ ಇವಾಗ ಡೈರೆಕ್ಟ್ ಕಟ್ ಮಾಡೋಕ್ಕೆ ಹೋಗಬೇಡಿ, ಇದನ್ನು ಸ್ವಲ್ಪ ಪೆನ್ನಿಂದ ಮಾರ್ಕ್ ಮಾಡ್ಕೊಂಡು ಈ ರೀತಿ ರೌಂಡ್ ಶೇಪಲ್ಲಿ. ಸೊ ಇವಾಗ ನಾನು ಪೆನ್ನಿಂದ ರೌಂಡ್ ಶೇಪಲ್ಲಿ ಈ ರೀತಿ ಮಾರ್ಕ್ ಮಾಡ್ತೀನಿ. ಮಧ್ಯದಲ್ಲಿ ಗೆರೆ ಇದೆಯಲ್ವಾ, ಅದನ್ನೇ ಮಧ್ಯದಲ್ಲಿ ಸ್ವಲ್ಪ ಬಾರ್ಡ್ರ್ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ನಂತರ ಈ ರೀತಿ ಕಟ್ ಮಾಡಿಬಿಡಿ ಇದನ್ನು. ಓಕೆ, ಸೊ ಇವಾಗ ನಮ್ಮದು ಟಾಪು ರೆಡಿ ಆಯಿತು. ಇಷ್ಟೇ ಇರುವಂಥದ್ದು. ತುಂಬ ಸಿಂಪಲ್ ಕಟ್ಟಿಂಗು ಇರುತ್ತೆ, ಕೆಲವೊಂದು ಮೆಜರ್ಮೆಂಟು ತುಂಬಾ ಲೆಂದಿ ಇರುತ್ತೆ ಪ್ರೊಸೀಜರು. ಅದು ನಿಮ್ಗೆ ಆಗಲ್ಲ ಅಂದರೆ ಈ ರೀತಿ ಕೂಡ ನೀವು ಸ್ಟಿಚಿಂಗ್ನ ಮಾಡ್ಬೋದು. ಓಕೆ, ಸೊ ಇವಾಗ ಟಾಪ್ ನಾನು ಕಟ್ ಮಾಡಿ ಆಗಿದೆ. ಸ್ವಲ್ಪ ತೋಳನ್ನು ಹೆಚ್ಚು ಕಡಿಮೆ ನೋಡ್ಕೊಂಬಿಟ್ಟು ನೀವು ಕಟ್ ಮಾಡ್ಕೋಬೋದು. ಓಕೆ, ಸ್ವಲ್ಪ ನಾನು ಇದನ್ನು ಶೇಪಲ್ಲಿ ತರ್ತಾ ಇದ್ದೇನೆ ಅಷ್ಟೇ. ಓಕೆ, ಸೊ ಯಾವಾಗ ನೀವು ಇದನ್ನು ಹೊಲಿಗೆ ಹಾಕ್ತೀರಿ, ಸೊ ನೋಡ್ಕೊಂಬಿಟ್ಟು ಹೆಚ್ಚು ಕಡಿಮೆ ನೀವು ಇಲ್ಲಿ ಸ್ಟಿಚಸ್ನ ಮಾಡ್ಕೋಬೋದು. ಬಟ್ ಇದು ಜನರಲಿ ತುಂಬ ಈಸಿಯಾಗಿರುವಂಥ ಕಟ್ಟಿಂಗ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ಟಾಪ್ ಆಯಿತು. ಸೊ ಅದೇ ರೀತಿಯೇ SKIRT ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಿ. ಸೊ ಇದಿವಾಗ SKIRT. ಓಕೆ, ಸೊ ಇದನ್ನು ಬಟ್ಟೆಲಿ ಕಟ್ ಮಾಡಿದಾಗ ಕರೆಕ್ಟಾಗಿ ಬರುತ್ತಾ? ಸೊ ಅದನ್ನು ನೋಡೋಣ ಇವಾಗ. ಯಾಕಂದರೆ ಮೇನ್ ಬರುವಂಥದ್ದು ಪೇಪರ್ ಕಟ್ಟಿಂಗ್ ಏನೋ ಮಾಡಿಬಿಡ್ತೀವಿ, ಬಟ್ ಅದೇ ಬಟ್ಟೆಯಲ್ಲಿ ಕರೆಕ್ಟಾಗಿ ನಮ್ಗೆ ಇದೇ ಮೆಜರ್ಮೆಂಟಲ್ಲಿ ಸಿಗುತ್ತಾ ಅಂತ. ಸೊ ಬನ್ನಿ, ನಾನು ಇವಾಗ ನಿಮಗೆ ಬಟ್ಟೆಯಿಂದ ಕೂಡ ಕಟ್ ಮಾಡಿ ತೋರಿಸ್ತೀನಿ. ಓಕೆ, ಸೊ ಇದು ಟಾಪು, ಇದು SKIRT. ಸೊ ಇವಾಗ ನಾವು ಎರಡು ಕಲರ್ ತಗೋತಾ ಇದ್ದೀನಿ. ನಾನಿಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ಪಿಂಕ್ ಕಲರು, ಒಂದು ಯೆಲ್ಲೋ ಕಲರ್ ತಗೋತಾ ಇದ್ದೀನಿ. ಇದು ಆ್ಯಕ್ಚುಲಿ ತುಂಬ ಸಿಲ್ಕ್ ಇರುವಂಥ ಕಪಡೆ, ಇದು ಸ್ವಲ್ಪ ಜಾರುತ್ತೆ ಕೂಡ, ಹೀಗಾಗಿ ಸ್ವಲ್ಪ ಕಟ್ ಮಾಡೋ ಸ್ವಲ್ಪ ಟಫ್ ಆಗ್ಬೋದು. ಬಟ್ ಅದೇ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಇದ್ರದ್ದು, ಆ್ಯಂಡ್ ಶೈನಿಂಗ್ ಕೂಡ ಇದೆ ಅಲ್ವಾ, ಹೀಗಾಗಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ನಾನು ಇವಾಗ ಎರಡು ಪೀಸ್ ತೊಗೊಂಡಿದ್ದೀನಿ. ಮೇನ್ ಬಂದ್ಬಿಟ್ಟು ಟಾಪಿಗೆ ನಾನು ಹಳದಿ ಕಲರ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆ್ಯಂಡ್ ಪಿಂಕು ಸ್ಕರ್ಟಿಗೋಸ್ಕರ ಯೂಸ್ ಮಾಡ್ತೀನಿ. ಓಕೆನಾ? ಸೊ ಸೇಮ್ ಯಾವ ರೀತಿ ನಾನು ತೋರಿಸಿದ್ದೀನಿ ಅದೇ ರೀತಿನೇ ಕಟ್ ಮಾಡಬೇಕು. ಇವಾಗ ನೋಡಿ ಈ ರೀತಿ ಫೋಲ್ಡ್ ಮಾಡಬೇಕು. SKIRT ಕಟ್ ಮಾಡ್ತಾ ಇದ್ದೀನಿ, ತ್ರಿಕೋಣ ಶೇಪಲ್ಲಿ ಫೋಲ್ಡ್ ಮಾಡಬೇಕು. ನಂತರ ಅದಾದ ನಂತರ ನೆಕ್ಸ್ಟ್ ನೋಡ್ತಾ ಇದ್ದೀರಾ ನೋಡಿ, ಈ ರೀತಿ ನೋಡ್ಕೋಬೇಕು.
ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಬಂದರೆ ಕಟ್ ಮಾಡಿ. ಓಕೆ, ಇದು ಸ್ವಲ್ಪ ಸಿಲ್ಕ್ ಕಪ್ಪಡ ಅಲ್ವಾ, ಸ್ವಲ್ಪ ಮೇ ಬಿ ಇದು ಹೆಚ್ಚು ಕಡಿಮೆ ಆಗೇ ಆಗ್ತದೆ, ನೋಡ್ಕೊಂಬಿಟ್ಟು ಕಟ್ ಮಾಡ್ಕೋಬೇಕು. ಸೊ ಇವಾಗ ನಾನು ಎಕ್ಸ್ಟ್ರಾ ಪೀಸ್ ಇರೋದನ್ನು ತೆಗೆದು ಹಾಕಿದ್ದೀನಿ. ಸೊ ಈ ರೀತಿ ಚೌಕಾಕಾರದಲ್ಲಿ ನಮಗೆ ಆ್ಯಕ್ಚುಲಿ ಬೇಕು ಬಟ್ಟೆ. ಸೊ ಈ ರೀತಿ, ಓಕೆನಾ. ಸೊ ಇವಾಗ ಇದನ್ನ ಏನು ಮಾಡ್ತೀನಿ ನೋಡಿ, ತೋರಿಸ್ತೀನಿ. ಈ ರೀತಿ ಮಧ್ಯದಲ್ಲಿ ಒಂದು ಫೋಲ್ಡ್ ಮಾಡಬೇಕು. First fold, second fold, third fold, ಓಕೆನಾ. ಸೊ ಇವಾಗ ಏನು ಮಾಡಬೇಕು, ಮೇಲ್ಗಡೆ ಕೂಡ ರೌಂಡ್ ಶೇಪಲ್ಲಿ ಕಟ್ ಮಾಡ್ತೀವಿ, ಕೆಳಗಡೆ ಕೂಡ ರೌಂಡ್ ಶೇಪಲ್ಲಿ ಕಟ್ ಮಾಡಬೇಕು. ನೋಡಿ ಈ ರೀತಿ ಸಿಲ್ಕ್ ಬಟ್ಟೆ ಅಲ್ವಾ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಏನು ಮಾಡ್ತೀನಿ, ಸಿಂಪ್ಲಿ ಕಟ್ನ ಮಾಡ್ತೀನಿ. ನೀವು ಬೇರೆ ಯಾರಾದಾದ್ರೂ ಬಟ್ಟೆ ಯೂಸ್ ಮಾಡಿದರೆ ಇಷ್ಟೊಂದು ಟಫ್ ಆಗೋದಿಲ್ಲ, ಬಟ್ ಆದರೆ ಸಿಲ್ಕ್ ಬಟ್ಟೆ, ಸಿಂಥೆಟಿಕ್ ಬಟ್ಟೆ ಎಲ್ಲ ಯೂಸ್ ಮಾಡಿದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬೇಕಂದರೆ ಪಿನ್ ಕೂಡ ಯೂಸ್ ಮಾಡ್ಬೋದು ನೀವು, ಸೇಫ್ಟಿ ಪಿನ್ಗಳನ್ನ. ಇವಾಗ ನೋಡಿ ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ಕಟ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಆಗ್ಬೋದು. ರೌಂಡ್ ಶೇಪಲ್ಲೇ ಬರಬೇಕದು ಮೇಲ್ಗಡೆ ಕೂಡ ಆ್ಯಂಡ್ ಕೆಳಗಡೆ ಕೂಡ ರೌಂಡ್ ಶೇಪಲ್ಲೇ ಕಟ್ ಮಾಡಬೇಕಾಗುತ್ತೆ. ಓಕೆ ನೋಡಿ ಈ ರೀತಿ ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡು ಕಟ್ ಮಾಡಿ, ಹೆಚ್ಚು ಕಡಿಮೆ ಆದರೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ. ಹೀಗಾಗಿ ನಾನು ತುಂಬ ನಿಧಾನವಾಗಿ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ಮೇಲ್ಗಡೆದು ನಾನು ಭಾಗವನ್ನು ಕಟ್ ಮಾಡಿದ್ದೀನಿ. ಆ್ಯಂಡ್ ಜಸ್ಟ್ ಅದೇ ರೀತಿಯೇ ಕೆಳಗಡೆ ಕೂಡ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಬಟ್ಟೆ ಆಗಿರುತ್ತೆ, ಸ್ವಲ್ಪ ಸೆಟ್ ಮಾಡ್ಕೋತಾ ಇದ್ದೀನಿ. ಯಾವುದೇ ರೀತಿ ಮಿಸ್ಟೇಕ್ಸ್ ಆಗಬಾರ್ದು, ನೋಡ್ಕೊಂಡ್ಬಿಟ್ಟು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಇವಾಗ ಇದನ್ನು ನಿಧಾನವಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ತುಂಬ ಈಸಿಯಾಗಿದೆ. ಹೊಲಿಗೆ ಬರಲ್ಲ ಅನ್ನೋ ಹೆಣ್ಮಕ್ಳಿಗೂ ಕೂಡ ಇದು ಕಲಿಯೋದಕ್ಕೆ ಸ್ವಲ್ಪ ಒಂದು ಇಂಟ್ರೆಸ್ಟ್ ಕೂಡ ಬರುತ್ತೆ, ಮತ್ತು ಹೊಲಿಬೋದು ಕೂಡ. ನೋಡಿ ಈ ರೀತಿ ರೌಂಡ್ ಶೇಪಲ್ಲಿ ಇದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಇವಾಗ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ಮೇಲೆ ಇದು ಕರೆಕ್ಟಾಗಿ SKIRT ರೂಪಲ್ಲಿ ಬಂತ, ಸೊ ನಾನು ನಿಮಗೆ ತೋರಿಸ್ತೀನಿ. ಸೊ ಇದಲ್ಲೂ ಕೂಡ ಇವಾಗ ನಾವು ಮುಖ್ಯವಾಗಿ ಸೊ SKIRT ನೀವು ಈ ರೀತಿ ಫ್ರಿಲ್ ಮಾಡಿದಾಗ ಇದು ಈ ರೀತಿ ನೋಡೋದಕ್ಕೆ ಕಾಣಿಸುತ್ತೆ. ಓಕೆ, ಸೊ ನಿಧಾನವಾಗಿ ಇಲ್ಲಿ ಮೇಲ್ಗಡೆ ಫ್ರಿಲ್ ಮಾಡಿದ ಹಾಗೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇವಾಗ ನಾನು ಇನ್ನೊಂದ್ಸಾರಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಜಸ್ಟ್ ಇವಾಗ ಮೇಲ್ಗಡೆ ಒಂದು ಪಟ್ಟಿ ಹಾಕ್ಬಿಟ್ಟು ಎಲಾಸ್ಟಿಕ್ ಹಾಕಿ ನೀವು ಅದನ್ನು ಹಾಕಿಬಿಟ್ರೆ ಅಂದರೆ ನೀವು ಸಿಂಪಲಾಗಿ ಕೆಳಗಡೆ ಸ್ವಲ್ಪ ಪೀಕೋ ಮಾಡಿ ಈ ರೀತಿ ಬಟ್ಟೆ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಟಾಪ್ ಕಟ್ ಮಾಡ್ತಾ ಇದ್ದೀನಿ. ಟಾಪ್ ಕಟ್ ಮಾಡ್ಕೊಳ್ಳೋದಕ್ಕೆ ನಾವೇನಕ್ಕೂ ಸಿಂಪ್ಲಿ ಇದನ್ನು ಒಂದು ಫೋಲ್ಡ್ ಮಾಡಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಫಸ್ಟಿಗೆ ನಾನು ಚೆಕ್ ಮಾಡ್ತಾ ಇದ್ದೀನಿ, ಎಕ್ಸ್ಟ್ರಾ ಬಟ್ಟೆ ಇರೋದನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಅವಶ್ಯಕತೆ ಇರುವಂತಹ ಒಂದು ಮೇನ್ ಪಾಯಿಂಟ್. ಇದು ನಮಗೆ ಚೌಕಾಕಾರದಲ್ಲೇ ಬೇಕು ಬಟ್ಟೆ, ಈ ರೀತಿ ಬಟ್ಟೆಗಳನ್ನ ಹೊಲಿಯೋದಕ್ಕೆ. ಸೊ ಚೌಕಾಕಾರದಲ್ಲಿ ಬೇಕು ಅಂದರೆ ಮೇನ್ ಕರೆಕ್ಟಾಗಿ ಅಂದರೆ ಚೌಕಾಕಾರದಲ್ಲಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿ ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಕಟ್ ಮಾಡಬೇಕಾಗುತ್ತೆ. ಸೊ ನಾನಿವಾಗ ಇದನ್ನು ಕಟ್ ಮಾಡಿದ್ದೀನಿ. ಇವಾಗ ನೋಡಿ 6-6 ಇಂಚು ಇರುವಂಥದ್ದು, ಉದ್ದಕ್ಕೆ ಅಗಲಕ್ಕೆ 6 ಇಂಚಿದೆ. ಸೊ ಇವಾಗ ಮಧ್ಯದಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದರಲ್ಲೂ ಕೂಡ ಇನ್ನೊಂದು ಫೋಲ್ಡನ್ನು ಮಾಡಬೇಕಾಗುತ್ತೆ. ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ, ಮಧ್ಯದಲ್ಲಿ ಫೋಲ್ಡ್ ಮಾಡಬೇಕು, ಅದಾದ ನಂತರ ಇನ್ನೊಂದು ಫೋಲ್ಡ್ ಮಾಡಬೇಕು ಈ ರೀತಿ. ಓಕೆ, ಸೊ ಇಷ್ಟು ಕಟ್ ಮಾಡಿದ ಮೇಲೆ ನಂತರ ಕಟ್ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಮೇಲ್ಗಡೆ ರೌಂಡ್ ಶೇಪಲ್ಲಿ ಕಟ್ ಮಾಡಬೇಕು. ಓಕೆ, 3 ಕಟ್ಟಿಂಗ್ ಇರುತ್ತೆ ಇದು ಸ್ಟೆಪ್ಪು. ಒಂದನೇ ಸ್ಟೆಪ್ಪು ಮೇಲ್ಗಡೆ ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಬೇಕು ಈ ರೀತಿ. ಸೆಕೆಂಡ್ ಸ್ಟೆಪ್ಪು ರೌಂಡ್ ಶೇಪಲ್ಲಿ ಅಂಬ್ರೆಲಾ ಫ್ರಾಕಿಗೆ ಕಟ್ ಮಾಡ್ತೀವಲ್ವ, ಅದೇ ರೀತಿಯೇ ಟಾಪ್ ಕೂಡ ಕಟ್ ಮಾಡಬೇಕಾಗತ್ತೆ ನೋಡಿ ಈ ರೀತಿ. ತುಂಬ ನಿಧಾನವಾಗಿ ನೋಡ್ಕೊಂಬಿಟ್ಟು ಕಟ್ ಮಾಡಿ. ರೌಂಡ್ ಶೇಪಲ್ಲಿ ಕಟ್ ಆದಮೇಲೆ ಸೊ ಇಲ್ಲಿ ಮಧ್ಯದಲ್ಲಿ ಇನ್ನೊಂದು ಕಟ್ಟಿಂಗು, ಥರ್ಡ್ ಕಟ್ಟಿಂಗ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡಬೇಕು. ಇವಾಗ ಇದನ್ನು ಕೂಡ ನಾನು ಕಟ್ ಮಾಡಿಬಿಡ್ತೀನಿ. ಸೊ ನಂತರ ಇದು ಯಾವ ರೀತಿ ಕಾಣಿಸುತ್ತೆ ಅದನ್ನು ನೋಡೋಣ. ಓಕೆನಾ? ಸೊ ನೋಡಿ ಈ ರೀತಿ ತುಂಬ ನಿಧಾನವಾಗಿ ಕೇರ್ಫುಲ್ಲಾಗಿ ಕಟ್ ಮಾಡಿ. ತುಂಬ ಜಾಸ್ತಿ ಕಟ್ ಮಾಡಿದರೆ ಹಾಳಾಗುತ್ತೆ ಬಟ್ಟೆ. ಸೊ ಇದನ್ನು ಈ ರೀತಿ. ಓಕೆನಾ? ಸೊ ಇವಾಗ ಇದು ಕಟ್ ಆಯಿತು, ನೋಡ್ತಾ ಇದ್ದೀರಿ. ತುಂಬ ನಿಧಾನವಾಗಿ ಕಟ್ ಮಾಡೋಕ್ಕೂ ಬಟ್ಟೆ ಮೇಲೆ ಡಿಪೆಂಡ್ ಇರುತ್ತೆ. ಈ ಬಟ್ಟೆ ತುಂಬ ಸ್ಮೂತ್ ಆಗಿರೋದ್ರಿಂದ ನಾನು ತುಂಬ ನಿಧಾನವಾಗಿ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇವಾಗ ಇದನ್ನು ನೋಡಿ, ಇವಾಗ ಇದನ್ನು ನಾನು ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸ್ವಲ್ಪ ಒಂದು 2-3 ದಿನದಿಂದ ನಂದು ಧ್ವನಿ ಸರಿ ಇಲ್ಲ, ದಯವಿಟ್ಟು ಏನಾದರೂ ಕರೆಕ್ಟಾಗಿ ಕೇಳಿಸಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಬೇಕು. ಸೊ ಇವಾಗ ಟಾಪು ರೆಡಿಯಾಗಿದೆ. ಸೊ ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇದೆ. ಓಕೆ, ಸೊ ಇಷ್ಟಾದಮೇಲೆ ನೀವು ಬೇಕಾದ ಹಾಗೆ ನೀವು ಒಂದು ತೋಳನ್ನು, ಓಕೆ, ಸೈಡನ್ನು ಟೈಟ್ ಮಾಡ್ಕೋಬೋದು, ಕಟ್ ಮಾಡಿ ತೆಗಿಬೋದು. ನಾನಿಲ್ಲಿ ತೋಳು ಸ್ವಲ್ಪ ನನಗೆ ಅಗಲ ಅನ್ನಿಸ್ತಾ ಇದೆ, ಹೀಗಾಗಿ ಸ್ವಲ್ಪ ಎಕ್ಸ್ಟ್ರಾ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ನೋಡಿಕೊಂಡು ಸೆಟ್ ಮಾಡಿಕೊಂಡ್ರೆ ಆಯಿತು. ನಂತರ ನೀವು ಬೇಕು ಅಂದರೆ ಮಧ್ಯದಲ್ಲಿ ಕೂಡ ಕಟ್ ಮಾಡಿ ನೀವು ಬಟನ್ಸ್ಗಳನ್ನ ಅಪ್ಲೈ ಮಾಡ್ಬೋದು. ಅದಿಲ್ಲ ಅಂದರೆ ನಾರ್ಮಲಿ ನೀವು ಇದ್ರ ಮೇಲೆ ಡೆಕೋರೇಷನ್ ಮಾಡಿಬಿಟ್ಟು ಫ್ರಾಕ್ಗಳನ್ನ ಮಾರ್ಬೋದು. ಓಕೆ, ಸೊ ಇವಾಗ ಟಾಪ್ ನಮ್ಮದು ರೆಡಿಯಾಗಿದೆ. ಆ್ಯಂಡ್ SKIRT ನೋಡೋಣ. SKIRT ಕೂಡ ನಾನಿಲ್ಲಿ ಇಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಓಕೆ, ಸೊ SKIRT ನಾವು ಪಿಂಕ್ ಕಲರ್ ಯೂಸ್ ಮಾಡಿದ್ವಿ, ಅಂದರೆ ನಿಮಗಿದು ಸ್ವಲ್ಪ ಡಿಫ್ರೆಂಟ್ ಆಗಿದ್ದರೆ ಕಲರು ಗೊತ್ತಾಗಲಿ ಅಂತ. ಓಕೆ, ಸೊ ಇವಾಗ ಇದು ನಮ್ಮದು SKIRT ರೆಡಿಯಾಗಿದೆ. ಸೊ ನೋಡಿದ್ರಲ್ವಾ ಹೇಗೆ ಅನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಓಕೆನಾ?